ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ನಾಲ್ಕನೆಯ ಪದ್ಯ. ಆ ಪದ್ಯ ಹೀಗಿದೆ. ಅದು ಪಿರಿದುಂ ಪ್ರಮಾದ ಮಧುவும் ಕುರುರಾಜರಿನಾಯ್ತು ಪೋಯ್ತು, ಸಂದುದು ಮರೆಯಲ್ಕೆ ವೇಳ್ಪುದ ಆಳುವುದು ತಪ್ಪದೆ ಪಾಂಡುರಾಜನಾರ್ದೂದ ಎಳೆಯಂ ಮನಂ ಬಸದೆ ಬರ್ಪುದು ನೀಮೆನೆ ಪೋಪ ಕಜ್ಜಮಂ ವಿದುರನೊಳ ಇವರು ಸಮೆದು ಪೇಳುವುದು ಮಾ ದ್ರುಪದಂಗೆ ರಾಗದಿಂ. ಇದನ್ನು ಬಿಡಿಸಿ ಹೀಗೆ ಓದಬೇಕು. ಅದು ಪಿರಿದುಂ ಪ್ರಮಾದಂ ಅದುವು ಕುರುರಾಜನಿಂ ಆಯಿತು ಪೋಯ್ತು, ಸಂದುದು ಮರೆಯಲ್ಕೆ ವೇಳ್ಪುದು ಅದನ್ನಾಳುವುದು ತಪ್ಪದೆ ಪಾಂಡುರಾಜನಾರ್ದುದ ಎಳೆಯಂ ಮನಂ ಬಸದೆ ಬರ್ಪುದು ನೀಂ ಎನೆ ಪೋಪ ಕಜ್ಜಮಂ ವಿದುರನೊಳ್ ಐವರು ಸಮೆದು ಪೇಳುವುದು ಆ ದ್ರುಪದಂಗೆ ರಾಗದಿಂ. ಇದರ ವಿವರಣೆ ಹೀಗಿದೆ. ಅದು ಪಿರಿದುಂ ಪ್ರಮಾದಂ ಅದುವು ಕುರುರಾಜನಿಂ ಆಯಿತು. ವಿದುರ ಪಾಂಚಾಲ ನಗರಕ್ಕೆ ಬಂದು ಅವರನ್ನು ಸಂಧಿಸಿ ಹೀಗೆ ಹೇಳಿದ. ಹಿಂದಿನ ಘಟನೆಯನ್ನು, ಅಂದರೆ ಅರಗಿನ ಅರಮನೆಯ ಘಟನೆಯನ್ನು ನೆನಪಿಸುತ್ತಾ, ಅದು ಪಿರಿದುಂ ಪ್ರಮಾದಂ, ಅದು ಒಂದು ದೊಡ್ಡದಾದ ಪ್ರಮಾದ, ಅವಘಡ ನಡೆದೇ ಹೋಯಿತು. ಅದು ಕುರುರಾಜನಿಂ ಆಯಿತು. ಅದು ನಡೆದು ಕೂಡ ನಮ್ಮ ಕುರುರಾಜನಿಂದಲೇ, ಸುಯೋಧನಿಂದಲೇ ನಡೆದು ಹೋಯಿತು. ಆಯಿತು ಪೋಯ್ತು, ಆಯಿತು ಹೋಯ್ತು. ಅದು ಸಂದುದು ಮರೆಯಲಿಕ್ಕೆ, ಅದನ್ನು ಮರೀಲಿಕ್ಕೆ ಅದು ಯೋಗ್ಯವಾದುದು. ವೇಳುಪುದನ್ನು ಮರೆಯಲಿಕ್ಕೆ ವೆಳುಪುದು, ಅದನ್ನು ಮರೆಯಲಿಕ್ಕೆ ವೆಳುಪುದು, ಅದನ್ನು ಮರೆಯುವುದಕ್ಕೆ ಸರಿಯಾದುದು. ಅದನ್ನು ಆಳುವುದು ತಪ್ಪದೆ ಪಾಂಡುರಾಜನ ಆಳುದುದ ಎಳೆಯಂ, ಯಾವ ಎಳೆ ಅಂದರೆ ಭೂಮಿಯನ್ನು ಪಾಂಡುರಾಜನು ಆಳಿದನು ಅದನ್ನು ಆಳುವುದು ತಪ್ಪದೆ, ಅದನ್ನು ಆಳುವುದು ನಿಮಗೆ ತಪ್ಪುವುದಿಲ್ಲ. ಮನಂ ಬಸದೆ, ಮನಸ್ಸನ್ನು ವಿಭಾಗಿಸದೆ, ಮನಸ್ಸನ್ನು ಎರಡು ಮಾಡದೆ ಬರ್ಪುದು ನಿಮ್ ಏನೇ, ನೀವೆಲ್ಲ ಬರಬೇಕು. ಪೋಪ ಕಜ್ಜಮಂ ವಿದುರನು ಐವರು ಸಮೆದು, ಆಗ ಏನೇ ಆ ಸಂದರ್ಭದಲ್ಲಿ ಹೋಗುವಂತಹ ಕಾರ್ಯವನ್ನು ವಿದುರನಲ್ಲಿ ಐವರು ಕೂಡ ಮಾತಾಡಿ ಏರ್ಪಡಿಸಿ ಪೇಳುವುದು ಆ ದ್ರುಪದಂಗೆ ರಾಗದಿ, ಆ ದ್ರುಪದನಿಗೆ ಪ್ರೀತಿಯಿಂದ ಅದನ್ನು ಹೇಳಿದರು. ಈ ಪದ್ಯ ಬಹಳ ವಿಶಿಷ್ಟವಾಗಿದೆ. ಅಂದರೆ ಇದನ್ನು ಸ್ವಭಾವೋಕ್ತಿ ಅಂತ ನಾವು ಹೇಳ್ತೇವೆ ಕಾವ್ಯ ಸಂದರ್ಭದಲ್ಲಿ. ಅಂದರೆ ಇದು ಇಲ್ಲಿ ಯಾವ ಅಲಂಕಾರವಾಗಲಿ, ವಕ್ರೋಕ್ತಿ ಆಗಲಿ, ಧ್ವನಿ ಆಗಲಿ ಇಲ್ಲ. ವಿದುರ ಬಂದ ಮನೆಗೆ ಬಂದವನು ಏನು ಹೇಳ್ದ, ಒಂದು ಕಡೆ ಕೂತ ಸಿಂಹಾಸನದಲ್ಲಿ, ಇದರ ಪಕ್ಕದಲ್ಲಿ ಕೂತು ಮಾತಾಡಿದ. ಏನು ಮಾತಾಡಿದ? ಅದೊಂದು ದೊಡ್ಡ ಘಟನೆ, ಅದು ಪಿರಿದು ಪ್ರಮಾದ, ಅದೊಂದು ದೊಡ್ಡ ಪ್ರಮಾದ, ಅದು ಅವಘಡ. ಅದನ್ನು ನಮ್ಮ ಸುಯೋಧನನೇ ಮಾಡ್ದನಪ್ಪ, ಆಯಿತು ಹೋಯಿತು, ಸಂದದು ಮರೆಯೋದಕ್ಕೆ, ಅದನ್ನು ಮರೆಯುವುದಕ್ಕೆ ಅದು ಯೋಗ್ಯವಾದದ್ದು. ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳುವಂಥ ವಿಷಯ ಏನಲ್ಲ. ಯಾಕೆ ನೀವೆಲ್ಲರೂ ದಾಯಾದಿಯರು ಅಂದರೆ ಅಣ್ಣ ತಮ್ಮಂದಿರು, ಅಣ್ಣ ಅಂದರೆ ಅಣ್ಣ ತಮ್ಮಂದಿರ ನಡುವೆ 100 ಬರ್ತದೆ, 100 ಹೋಗ್ತದೆ, ಅದರಲ್ಲಿ ಏನಿದೆ? ಅದ ಆಳುವುದು ತಪ್ಪದೆ ಪಾಂಡುರಾಜನನ್ನು ಆಳುವುದ ಎಳೆಯನು. ಆದರೆ ಪಾಂಡುರಾಜ ಹಿಂದೆ ಏನು ಭೂಮಿಯನ್ನು ಆಳಿದ್ನೋ ಅದನ್ನು ನೀವು ಆಳುವುದನ್ನು ತಪ್ಪಿಸುವುದಕ್ಕೆ ಯಾರಿಗೂ ಆಗುವುದಿಲ್ಲ. ಮನಂ ಬಸದೆ ಬರ್ಪುದು, ನೀವು ಮನಸ್ಸನ್ನು ಎರಡು ಮಾಡದೆ ಬನ್ನಿಯಪ್ಪ. ಏನೇ ಹೀಗೆ ಹೇಳಿದ ಅಂದರೆ ಕೂತ್ಕೊಂಡು ವಿದುರ ಹೇಗೆ ಮಾತಾಡಿದೆ ಎನ್ನುವುದನ್ನು ಕಣ್ಣಿಗೆ ಕಟ್ಟಿದಾಗೆ Pampa ಹೇಳ್ತಾರೆ. ಬಂದ ಕೂತ ವಿದುರ ಕುಳಿತು, ಒಂದು ಕಾಲದಲ್ಲಿ ಅರಗಿನ ಅರಮನೆಯಲ್ಲಿ ನಡೆದ ಘಟನೆ ನಿಮಗೆಲ್ಲ ಗೊತ್ತು. ನಮ್ಮ ಕುರುರಾಜನೇ ಅದನ್ನು ಮಾಡ್ದ ಬಿಡಿ, ಅದು ಆಯಿತು ಹೋಯಿತು. ಆದರೆ ನಡೆದ ಘಟನೆಯನ್ನೇ ನೆನೆಸ್ಕೊಂಡು ನಾವೆಲ್ಲ ಇದ್ದರೆ ಹೇಗೆ? ಕೆಲವನ್ನು ಮರಿಬೇಕಾಗ್ತದೆ. ಹಾಗೆ ಅಂತೇಳಿ ಪಾಂಡುರಾಜ ಆಳಿದಂಥ ಭೂಮಿಯನ್ನು ನೀವು ಆಳೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಲಿಕ್ಕಾಗ್ತದೆ ಯಾರಾದರೂ? ಸುಮ್ಮನೆ ಮನಸ್ಸನ್ನು ಕಹಿ ಮಾಡ್ಕೊಳ್ಬೇಡಿ, ಬಂದುಬಿಡಿ ನನ್ನ ಜೊತೆಗೆ ಅಂತ ಹೇಳ್ದ. ಆಗ ಪೋಪ ಗಜಮಂ ವಿದುರನೋಡು ಐವರು ಸಮಿದು. ಆಗ ಆಯಿತು, ಮತ್ತೆ ವಿದುರ ಬಂದ, ದೊಡ್ಡವರು ಹಿರಿಯರು ಅಂತ ಹೇಳಿ ಹೋಗುವ ಅಂತ ತೀರ್ಮಾನ ಮಾಡಿ ಆ ವಿಷಯವನ್ನು ದ್ರುಪದನಿಗೆ ಈ ಐವರು ಕೂಡ ಹೇಳಿದರು. ಇದು ನಡೆದ ಘಟನೆಯನ್ನು ಇರುವ ಹಾಗೆ Pampa ವಿವರಿಸಿದ ರೀತಿ. ಸ್ವಭಾವೋಕ್ತಿಯನ್ನು ಕೂಡ ಕವಿಗಳು ಅಲಂಕಾರ ಅಂತಲೇ ಹೇಳಿದ್ದಾರೆ. ಅದಕ್ಕೆ ಸಹಜವಾಗಿ ಈ ಪದ್ಯ ಬಂದಿದೆ. ಅಂದರೆ Pampa ಸಹಜವಾಗಿ ವರ್ಣನೆ ಮಾಡುವಾಗಲೂ ಕೂಡ ಅದು ಅಲಂಕಾರವಾಗಿರ್ತದೆ. ಅಲಂಕಾರ ಅನೇಕ ರೀತಿಯಲ್ಲಿರ್ತದೆ. ಉಪಮಾಲಂಕಾರ ಇರ್ತದೆ, ರೂಪಕಾಲಾಲಂಕಾರ ಇರ್ತದೆ, ವಕ್ರೋಕ್ತಿ ಇರ್ತದೆ, ಧ್ವನ್ಯಾಲಂಕಾರ ಇದೆ. ಇದು ಕವಿಗಳೆಲ್ಲ ವಿಶಿಷ್ಟ ಪ್ರತಿಭೆಯಿಂದ ರೂಪುಗೊಳಿಸುವಂಥ ಒಂದು ಕಾವ್ಯ ಭಾಷೆ. ಅದರ ಸ್ವಭಾವೋಕ್ತಿ ಹಾಗೆ ಯಾವ ಅಲಂಕಾರ ಪ್ರಭೇದಕ್ಕೂ ಕೂಡ ಸೇರುವುದಿಲ್ಲ ಅಂತಲ್ಲ, ವಿಶೇಷವಾದುದಲ್ಲ.
ಆದರೆ ಮಹಾಕವಿಗಳಿಗೆ ಮಾತ್ರ ಸ್ವಭಾವೋಕ್ತಿ ಅಂದರೆ ಮಹಾಕಾವ್ಯದಲ್ಲಿ ಮಾತ್ರ ಅಥವಾ ಮಹಾಕವಿಗಳು ಪ್ರಯೋಗ ಮಾಡಿದರೆ ಮಾತ್ರ ಸ್ವಭಾವೋಕ್ತಿ ಅಲಂಕಾರ. ಕಾಟಾಚಾರದ ಕುಕವಿಗಳೆಲ್ಲ ಮಾಡಿದೆಲ್ಲ ಸ್ವಭಾವೋಕ್ತಿಗಳಲ್ಲ. ಯಾಕಂದರೆ ಕುಕವಿಗಳ ಕಾವ್ಯದಲ್ಲಿ ಸ್ವಭಾವೋಕ್ತಿಯೇ ಇರುವುದು. ಹಾಗಾದ್ರಿಂದಾಗಿ ಕೆಟ್ಟ ಕಾವ್ಯದಲ್ಲಿ, ಉದಾಹರಣೆ ನವ್ಯ ಕಾವ್ಯದಲ್ಲಿ ಮನೆಗಟ್ಟ ಸೋಪಾನ ಕೆಳಪಟ್ಟಿಯಲ್ಲಿ ಅಂತ ಹೇಳಿದ ತಕ್ಷಣ ಅದು ಸ್ವಭಾವೋಕ್ತಿಯೇ, ಅದನ್ನು ಅಲಂಕಾರ ಅಂತ ಯಾರು ಭಾವಿಸಬಾರ್ದು ಮತ್ತು ಆ ಕಾರಣಕ್ಕೆ ಅವರು ದೊಡ್ಡ ಕವಿಗಳು ಕೂಡ ಆಗುವುದಿಲ್ಲ ಎನ್ನುವುದನ್ನು ಕೂಡ ಗಮನಿಸಬೇಕು. ಹಾಗಾದ್ರಿಂದಾಗಿ ಸ್ವಭಾವೋಕ್ತಿ ಮಹಾಕಾವ್ಯದಲ್ಲಿ ಮಹಾಕವಿಗಳು ಪ್ರಯೋಗ ಮಾಡಿದಾಗ ಮಾತ್ರ ಅಲಂಕಾರ ಆಗುವುದು. ಯಾರ್ಯಾರು ಎಂತೆಂಥವರೆಲ್ಲ ಸಾಮಾನ್ಯ ಕವಿಗಳು ಸ್ವಭಾವೋಕ್ತಿಯನ್ನು, ಯಾಕಂದರೆ ಅವರ ಕಾವ್ಯದಲ್ಲಿ ಸ್ವಭಾವೋಕ್ತಿಯೇ ಇರುವುದು, ಅದು ತನಗೆ ತಾನೇ ಅಲಂಕಾರ ಆಗುವುದಿಲ್ಲ ಎನ್ನುವುದನ್ನು ಕೂಡ ನಾವು ಗಮನಿಸಬೇಕು.